Rakesh Siddharamaiah ಮುಖ್ಯಮಂತ್ರಿ Siddharamaiah ನವರ ಮೊದಲ ಮಗ. Siddharamaiah ನವರ ಅನುಮತಿಯನ್ನು ಪಡೆಯದೆ ಅಂತರ್ಜಾತಿ ವಿವಾಹವಾದವರು. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, Rakesh ಮದುವೆಗೆ ಸ್ವತಃ Siddharamaiah ನವರು ಹೋಗಿರ್ಲಿಲ್ಲ. ಅಷ್ಟಾದ್ರೂ ಮದುವೆ ನಂತರ Siddharamaiah ನವರೊಂದಿಗೆ ಚೆನ್ನಾಗೇ ಇದ್ದ Rakesh ವಾಸ ಮಾತ್ರ ಬೇರೆದೇ ಮನೆಯಲ್ಲಿ. ತನ್ನ ಹೆಂಡತಿ ಮಕ್ಕಳೊಟ್ಟಿಗೆ Rakesh ಬೇರೆ ಮನೆಯಲ್ಲಿ ಬದುಕ್ತಿದ್ರು. ಅದೊಂದು ದಿನ Rakesh Siddharamaiah ಇದ್ದಕ್ಕಿದ್ದಂತೆ ಬೆಲ್ಜಿಯಂನಲ್ಲಿ ಪ್ರಾಣ ಬಿಟ್ರು ಅನ್ನೋ ಸುದ್ದಿ ಸಿಡಿಲಿನಂತೆ ಬಂದೆರಗಿತು. ಇನ್ನು ಕೇವಲ 39 ವರ್ಷ ವಯಸ್ಸಿನ Rakesh ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದ್ಯಾಕೆ ಅನ್ನೋದು ಪ್ರಶ್ನೆಯಾಗಿಯೇ ಉಳಿತು. ಅವರ ಸಾವಿನ ಕುರಿತು ಅಂದಿಗೂ ಇಂದಿಗೂ ಜನಮಾನಸದಲ್ಲಿ ಹಲವು ಪ್ರಶ್ನೆಗಳಿರೋದಂತೂ ನಿಜ. ಈಗ ಮಾಜಿ ಮುಖ್ಯಮಂತ್ರಿ HD Kumaraswamy Rakesh ಸಾವಿನ ಬಗ್ಗೆ ಅಂದು ನಡೆದ ಘಟನೆಯ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. Rakesh ಸತ್ತು 8 ವರ್ಷಗಳಾಗಿವೆ. ಈಗ ಅವರ ಹೆಸರನ್ನ ಅನಾವಶ್ಯಕವಾಗಿ ಎಳೆಯಲಾಗ್ತದೆ ಅನ್ನೋದು Siddharamaiah ನವರ ಮಾತು. ಹಾಗಾದ್ರೆ Rakesh Siddharamaiah ಸಾವಿನ ದಿನ ನಡೆದಿದ್ದೇನು? ಅವರ ಸಾವಿನ ಕುರಿತು ಇರುವ ಅನುಮಾನಗಳೇನು? ಭಾರತವನ್ನ ಬಿಟ್ಟು ಬೆಲ್ಜಿಯಂನಲ್ಲಿ ಪ್ರಾಣ ಬಿಟ್ಟಿದ್ದೇಕೆ ಮುಖ್ಯಮಂತ್ರಿಗಳ ಮಗ Rakesh ಟುಮಾರೋಲ್ಯಾಂಡ್ಗೆ ಹೋಗಿದ್ದು ಸತ್ಯಾನ? ಆ ಭಯಾನಕ ಟುಮಾರೋಲ್ಯಾಂಡ್ನ ವಿಶೇಷತೆ ಏನು? ಈ ಎಲ್ಲಾ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರಿಸ್ತೀವಿ ಕೇಳಿ. ಅದಕ್ಕೂ ಮೊದಲು Rakesh ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತೀವಿ ಕೇಳಿ. ಲಾಯರ್ ಆಗಿದ್ದ Siddharamaiah ಆಗ ತಾನೇ ರಾಜಕೀಯದಲ್ಲಿ ನಿಧಾನವಾಗಿ ಬೆಳೆಯಲು ಆರಂಭಿಸಿದ್ರು. ಆ ಸಮಯಕ್ಕೆ Siddharamaiah ನವರಿಗೆ ಮದುವೆಯಾಗಿ ಜುಲೈ 13, 1977ರಲ್ಲಿ ಮೊದಲ ಪುತ್ರನ ಜನನವಾಗಿತ್ತು. ಮಗುವಿಗೆ Siddharamaiah ನವರು Rakesh ಅಂತ ಹೆಸರಿಟ್ರು. Rakesh ಬೆಳೀತಾ ಅವರನ್ನ ಕನ್ನಡ ಮೀಡಿಯಂ ಶಾಲೆಗೆ ಸೇರಿಸಿದ್ರು Siddharamaiah ನವರು. ರಾಜಕೀಯದಲ್ಲಿ ಸ್ವಲ್ಪ ಸ್ವಲ್ಪವೇ ಬೆಳೀತಾ ಇದ್ದ Siddharamaiah ನವರು 4ನೇ ಕ್ಲಾಸ್ನ ನಂತರ ತಮ್ಮ ಮಗನನ್ನ ಇಂಗ್ಲಿಷ್ ಮೀಡಿಯಂಗೆ ಸೇರಿಸಿದ್ರು. ಮೊದಲೇ ವಿದ್ಯೆ ಅಷ್ಟಕ್ಕಷ್ಟೇ ಎನ್ನುವಂತಿದ್ದ Rakesh ಗೆ ಇಂಗ್ಲಿಷ್ ಮೀಡಿಯಂ ಕಬ್ಬಿಣದ ಕಡಲೆಯಂತಾಗೋಯ್ತು. ಅಷ್ಟೊತ್ತಿಗಾಗಲೇ Siddharamaiah ನವರಿಗೆ ಎರಡನೇ ಮಗನ ಜನನವಾಗಿತ್ತು. ಅವರಿಗೆ ಯತೀಂದ್ರ ಅಂತ ಹೆಸರಿಟ್ರು. Rakesh ಕೊಂಚ ಜೋರು ಸ್ವಭಾವದ ಹುಡುಗ, ಆದರೆ ಯತೀಂದ್ರ ಕೊಂಚ ಸೌಮ್ಯ ಸ್ವಭಾವದ ಹುಡುಗ. ಹೇಗೋ ಹೈಸ್ಕೂಲ್ ಮುಗಿಸಿ Rakesh ಕಾಲೇಜ್ಗೆ ಸೇರಿದ್ರು. ಅವರಿಗೆ ಓದಿನ ಬಗ್ಗೆ ಅಷ್ಟಾಗಿ ಆಸಕ್ತಿಯೇ ಇರಲಿಲ್ಲ. PUC ಮುಗಿಸಿ BScಗೆ ಸೇರಿದ Rakesh ಡಿಗ್ರಿ ಮುಗಿಸುವ ಮುನ್ನವೇ ಕಾಲೇಜ್ಗೆ ಗುಡ್ ಬೈ ಹೇಳಿದ್ರು. ಎಷ್ಟಾದ್ರೂ ಅಷ್ಟೊತ್ತಿಗೆ ತಂದೆ ರಾಜಕೀಯದಲ್ಲಿ ಸಾಕಷ್ಟು ಬೆಳೆದಿದ್ರು. ತಂದೆಯಂತೆಯೇ ನಾನು ರಾಜಕಾರಣಿಯಾಗಬೇಕು ಅನ್ನೋ ಆಸೆ Rakesh ಮನ್ಸಲ್ಲಿದ್ದಿದ್ದು ಮಾತ್ರ ನಿಜ. ಆದ್ರೆ ರಾಜಕೀಯಕ್ಕಿಂತ ಹೆಚ್ಚಾಗಿ Rakesh ಮನ್ಸಲ್ಲಿ ಸಿನಿಮಾ ಆವರಿಸ್ಕೊಂಡ್ಬಿಟ್ಟಿತ್ತು. ತಾನೊಬ್ಬ ಸಿನಿಮಾ ನಟನಾಗಬೇಕು ಅಂತ Rakesh ಹಾತೊರೆಯತೊಡಗಿದ್ರು. ಅಷ್ಟರಲ್ಲಿ ತಮ್ಮ ಯತೀಂದ್ರ SSLC ಮುಗಿಸಿ ಕಾಲೇಜ್ಗೆ ಸೇರಿದ್ರು. ಯತೀಂದ್ರ 10ನೇ ತರಗತಿಯಲ್ಲಿ 9ನೇ ರ್ಯಾಂಕ್ನ ಬಂದಿದ್ರು. PUCಯಲ್ಲಿಯೂ ಯತೀಂದ್ರ ರ್ಯಾಂಕ್ ಸ್ಟೂಡೆಂಟ್. ಕೊನೆಗೆ ಯತೀಂದ್ರ ತಾನು ವೈದ್ಯನಾಗುವ ಆಸೆಯಿಂದ MBBS ಸೇರಿದ್ರು. ಅವರಿಗೆ ರಾಜಕೀಯದ ಬಗ್ಗೆ ಕಿಂಚಿತ್ತೂ ಆಸೆನೇ ಇರಲಿಲ್ಲ.
ಹೀಗಿರುವಾಗ ದೊಡ್ಡ ಮಗ Rakesh ಸಿನಿಮಾ ರಂಗದಲ್ಲಿ ಕೆಲಸ ಮಾಡಲು ಆರಂಭಿಸಿದ್ರು. ತನ್ನ ತಂದೆ ದೊಡ್ಡ ರಾಜಕಾರಣಿಯಾಗಿದ್ದ ಕಾರಣದಿಂದ Rakesh ಗೆ ಸಿನಿಮಾ ನಟನಾಗೋದು ಅಷ್ಟೊಂದು ಕಷ್ಟ ಏನಾಗ್ಲಿಲ್ಲ. ಅಂದುಕೊಂಡಂತೆ ರಾಜ್ಯದ ಜನಪ್ರಿಯ ರಾಜಕಾರಣಿ Siddharamaiah ನ ಮಗ Rakesh ನಟನೆಯ ಸಿನಿಮಾ ಸೆಟ್ಟೇರಿತ್ತು. ಅವತ್ತು Rakesh ಮುಖಕ್ಕೆ ಬಣ್ಣ ಹಚ್ಚಿ ಕ್ಯಾಮ್ರಾ ಮುಂದೆ ನಟನೆ ಮಾಡ್ತಿದ್ರೆ ಕೊಂಚ ಬೆಳ್ಳಗಾಗಿದ್ದ ಗಡ್ಡದಲ್ಲಿ ಕೈಯಾಡಿಸ್ತಾ Siddharamaiah ಆ ದೃಶ್ಯವನ್ನ ನೋಡಿ ಎಂಜಾಯ್ ಮಾಡ್ತಿದ್ರು. ಆ ಸಿನಿಮಾದ ಹೆಸರು ನನಗೆ ನೀನು ನಿನಗೆ ನಾನು. ಹೀಗೆ ಶುರುವಾದ ಸಿನಿಮಾ ಎಲ್ಲಿ ಹೋಗಿ ನಿಲ್ತು ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಆ ಸಿನಿಮಾ ಬಿಡುಗಡೆನೇ ಆಗ್ಲಿಲ್ಲ. ಇದ್ರ ಬಗ್ಗೆ Siddharamaiah ನವರು ಕೂಡ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅವರಿಗೆ ತನ್ನದೇ ಆದ ಸಾಕಷ್ಟು ಕೆಲಸಗಳಿದ್ವು. 2004, 2005ರ ಸಮಯಕ್ಕೆ Siddharamaiah ನವರು ಜೆಡಿಎಸ್ನಿಂದ ಹೊರಬಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ನ ಎದುರಿಸಿದ್ರು. ಅದು ಅವರ ಭವಿಷ್ಯವನ್ನ ನಿರ್ಧರಿಸುವ ಚುನಾವಣೆಯಾಗಿತ್ತು. ಆಗ ತಂದೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದು ಇದೇ Rakesh Siddharamaiah. ಕ್ಷೇತ್ರದ ತುಂಬೆಲ್ಲ ಮಿಂಚಿನಂತೆ ಸಂಚರಿಸಿ ತಂದೆಯನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ನಿಂತರು. ಮಗನ ಈ ಉತ್ಸಾಹವನ್ನ ಗಮನಿಸಿದ Siddharamaiah ನವರು ಗೆದ್ದ ನಂತರ ಕ್ಷೇತ್ರದ ಜವಾಬ್ದಾರಿಯನ್ನ ಮಗನಿಗೆ ನೀಡಿದ್ರು. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ Siddharamaiah ನವರು ರಾಜ್ಯ ರಾಜಕಾರಣದ ಉತ್ತುಂಗದತ್ತ ಹೆಜ್ಜೆ ಹಾಕ್ತಿದ್ರು. ದಿನಗಳು ಕಳೆದಂತೆ ವರುಣಾ ಕ್ಷೇತ್ರದ ಜವಾಬ್ದಾರಿಯನ್ನ ಮಗನಿಗೆ ನೀಡಿದ್ರು. ಮುಂದಿನ ಚುನಾವಣೆಗಳಲ್ಲಿ Rakesh ಅವರನ್ನ ವರುಣಾದಿಂದ ಕಣಕ್ಕಿಳಿಸಲಾಗುತ್ತೆ ಅನ್ನೋ ಮಾತುಗಳು ಕೇಳಿಬಂದಿದ್ವು. ಕ್ಷೇತ್ರದ ಜನರು ಕೂಡ Rakesh ಅವರೊಂದಿಗೆ ಉತ್ತಮವಾಗಿಯೇ ಬೆರೀತಿದ್ರು. ಇತ್ತ Rakesh ಅವರು ತಾವು ಪ್ರೀತಿಸಿದ ಹುಡುಗಿ ಸ್ಮಿತಾ ಅವರನ್ನ ಮದುವೆಯಾಗುವ ನಿರ್ಧಾರ ಮಾಡ್ತಾರೆ. ಅದು ಕೂಡ ತನ್ನ ಹೆತ್ತ ತಂದೆಗೂ ತಿಳಿಸದೆ ಒಬ್ಬರೇ ಮದುವೆ ಆಗ್ತಾರೆ. ಇದರಿಂದಾಗಿ ಕುಟುಂಬದಲ್ಲಿ ಕೊಂಚ ಅಸಮಾಧಾನ ಸ್ಫೋಟವಾಗುತ್ತೆ. ದಿನ ಕಳೆದಂತೆ ಮತ್ತೆ Rakesh ತಂದೆ ತಾಯಿಗೆ ಹತ್ತಿರವಾಗ್ತಾರೆ. ಮಲ್ಲೇಶ್ವರಂನಲ್ಲಿ ಹೆಂಡತಿ ಜೊತೆ ಬೇರೆ ಮನೆಯಲ್ಲಿ ವಾಸವಿದ್ರೂ ರಾಜಕೀಯವಾಗಿ ತಂದೆಯ ಜೊತೆ ನಿಲ್ತಾರೆ. Rakesh Siddharamaiah ನವರ ಉತ್ತರಾಧಿಕಾರಿ ಅನ್ನೋ ಮಾತು ಜನಜನಿತವಾಗಿರುತ್ತೆ. ಹೀಗೆ ರಾಜಕೀಯದತ್ತ ತುತ್ತ ತುದಿಯಲ್ಲಿದ್ದ Siddharamaiah ನವರು ಮುಖ್ಯಮಂತ್ರಿಯಾಗಿದ್ದ ಸಮಯದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಹೋಯಿತು. Rakesh Siddharamaiah ನವರಿಗೆ ಮೊದಲಿನಿಂದಲೂ ಬೆಲ್ಜಿಯಂ ದೇಶದ ಜೊತೆ ಅದೇನೋ ನಂಟಿತ್ತು. ಮನಸ್ಸಿಗೆ ಖುಷಿಯಾದಾಗ, ಬೇಸರವಾದಾಗ, ಬಿಡುವಿದ್ದಾಗ ಅವರು ಬೆಲ್ಜಿಯಂಗೆ ಹೋಗುವ ಅಭ್ಯಾಸವನ್ನ ಇಟ್ಕೊಂಡಿದ್ರು. ಅದಕ್ಕೆ ಕಾರಣವೂ ಇತ್ತು. ಬೆಲ್ಜಿಯಂ ದೇಶದಲ್ಲಿ ತನ್ನ ಹೆಂಡತಿಯ ತಂಗಿ ಅಂದ್ರೆ Rakesh ಅವರ ನಾದಿನಿ ಇದ್ರು. Rakesh ತನ್ನ ಮಗುವನ್ನ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಬಿಟ್ಟಿದ್ರು. ಹೀಗಾಗಿ ತಮ್ಮ ಮಗನನ್ನ ನೋಡಲು ಅವರು ಬೆಲ್ಜಿಯಂಗೆ ಹೋಗ್ತಿದ್ರು. ಜೊತೆಗೆ ಹೋಗುವಾಗ ಆಗಾಗ ಗೆಳೆಯರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗೋದು ಅವರ ಅಭ್ಯಾಸವಾಗಿತ್ತು. Rakesh Siddharamaiah ನೋಡೋದಕ್ಕೆ ಆರಾಮಾಗಿ ಇದ್ರಾದ್ರೂ ಅವರಿಗೆ ಒಂದು ಆರೋಗ್ಯದ ಸಮಸ್ಯೆ ಇತ್ತು. Rakesh ಅವರ ಲಿವರ್ ಆಗಾಗ ನೋವು ಕೊಡ್ತಿತ್ತು. ಅದಕ್ಕೆ ಚಿಕಿತ್ಸೆಯನ್ನು ಪಡೀತಿದ್ರು. ಪರಿಣಾಮವಾಗಿ ಅವರಿಗೆ ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು ಬರೋದು ಸಾಮಾನ್ಯವಾಗಿತ್ತು. ಅವತ್ತು ಇದ್ದಕ್ಕಿದ್ದಂತೆ Rakesh ತನ್ನ ಗೆಳೆಯರೊಂದಿಗೆ ಬೆಲ್ಜಿಯಂ ಪ್ರವಾಸಕ್ಕೆ ಹೊರಡ್ತಾರೆ.
ಅಲ್ಲಿ ಹೋಗಿ ತನ್ನ ಮಗನನ್ನ ಮಾತಾಡಿಸಿದ ನಂತರ ಗೆಳೆಯರೊಂದಿಗೆ ಹೊರಗೆ ಹೋಗ್ತಾರೆ. ಇದ್ದಕ್ಕಿದ್ದಂತೆ ಅವರಿಗೆ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತೆ. ಅದು ಸಹಿಸಲಸಾಧ್ಯವಾದ ಹೊಟ್ಟೆ ನೋವು. ಸ್ನೇಹಿತರು Rakesh ಅವರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದರೆ Rakesh ಸ್ಥಿತಿ ಗಂಭೀರವಾಗ್ತಾ ಹೋಯ್ತು. ಹೀಗಾಗಿ ಮುಖ್ಯಮಂತ್ರಿ Siddharamaiah ನವರಿಗೆ ವಿಷಯ ತಲುಪಿಸಲಾಗುತ್ತೆ. Siddharamaiah ನವರು ಹೆಂಡತಿ ಸಮೇತ ಬೆಲ್ಜಿಯಂಗೆ ಹೊರಡ್ತಾರೆ. ಅವತ್ತು ಬೆಳಗ್ಗೆ Siddharamaiah ನವರು ಬೆಲ್ಜಿಯಂ ತಲುಪಿ ಆಸ್ಪತ್ರೆಗೆ ಹೋಗಿ ವೈದ್ಯರನ್ನ ಭೇಟಿಯಾದಾಗ ವೈದ್ಯರು ಸಿಡಿಲಿನಂಥ ಸುದ್ದಿಯನ್ನ ತಿಳಿಸ್ತಾರೆ. ನಿಮ್ಮ ಮಗ ಬದುಕೋಲ್ಲ ಅಂತ ನೇರವಾಗಿ ಹೇಳ್ತಾರೆ. ಅವತ್ತೇ ಮಧ್ಯಾಹ್ನದ ಸಮಯಕ್ಕೆ Rakesh ಕೊನೆಯುಸಿರೆಳಿತಾರೆ. ಅವರ ಪಾರ್ಥಿವ ಶರೀರವನ್ನ ಕೇಂದ್ರ ಸರ್ಕಾರದ ಸಹಕಾರದೊಂದಿಗೆ ಬೆಂಗಳೂರಿಗೆ ತರಲಾಗುತ್ತೆ. ಮೈಸೂರಿನ ಬಳಿ Rakesh ಇಷ್ಟಪಟ್ಟು ಖರೀದಿಸಿದ್ದ ಜಮೀನಿನಲ್ಲಿ ಅವರ ಅಂತ್ಯಕ್ರಿಯೆಯನ್ನ ನಡೆಸಲಾಗುತ್ತೆ. Siddharamaiah ನವರ ಅಭಿಮಾನಿ ಬಳಗ ಅವತ್ತು ಕಣ್ಣೀರಾಗಿತ್ತು. ಹೆತ್ತ ಮಗನ ಸಾವನ್ನ ಕಣ್ಣಾರೆ ಕಂಡ Siddharamaiah ನವರಿಗೆ ರಾಜ್ಯದ ಎಲ್ಲಾ ನಾಯಕರು ಸಮಾಧಾನ ಹೇಳಿದರು. ಇದೆಲ್ಲ ಆಗಿ ಹಲವು ದಿನಗಳು ಕಳೆದ ನಂತರ Rakesh ಸಾವು ಅಷ್ಟು ಸಹಜವಾದುದಲ್ಲ ಅನ್ನೋ ಮಾತುಗಳು ಅಲ್ಲಲ್ಲಿ ಕೇಳಿ ಬಂದಿದ್ವು. Rakesh ಟುಮಾರೋಲ್ಯಾಂಡ್ನ ಸಂಪರ್ಕದಲ್ಲಿದ್ರು ಅನ್ನೋ ಸುದ್ದಿ ರಾಷ್ಟ್ರೀಯ ಸುದ್ದಿವಾಹಿನಿಯೊಂದರಲ್ಲಿ ಪ್ರಸಾರವಾಯಿತು. Rakesh ರದ್ದು ಸಾಯುವ ವಯಸ್ಸಲ್ಲ, ಅವರ ಸಹವಾಸ, ಅವರ ಗೆಳೆತನಗಳೇ ಅವರ ಸಾವಿಗೆ ಕಾರಣವಾಯಿತು ಅಂತ ಕರ್ನಾಟಕದ ರಾಜಕಾರಣಿಯೊಬ್ಬರು ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ರು. ಇಷ್ಟಾದ್ರೂ Rakesh ಜೊತೆ ಬೆಲ್ಜಿಯಂಗೆ ಹೋದ ಗೆಳೆಯರು ಯಾರು? ಅಲ್ಲಿ ಅಸಲಿಗೆ ಏನ್ ನಡೀತು? Rakesh ಇದ್ದಕ್ಕಿದ್ದಂತೆ ಆಸ್ಪತ್ರೆ ಸೇರೋದಕ್ಕೆ ಬೇರೆ ಏನಾದ್ರೂ ಕಾರಣ ಇತ್ತಾ ಅನ್ನೋ ವಿಷಯಗಳು ಮಾತ್ರ ಹೊರಗೆ ಬರಲೇ ಇಲ್ಲ. ಈಗ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಅವತ್ತು ಅಲ್ಲಿ ನಡೆದ ಅವಘಡದ ಬಗ್ಗೆ ಯಾಕೆ ತನಿಖೆಯಾಗಿಲ್ಲ, ಅಸಲಿಗೆ ಅಲ್ಲಿ ಏನಾಯ್ತು ಅಂತ ಯಾಕೆ ಜನರಿಗೆ ಬಹಿರಂಗವಾಗಿ ತಿಳಿಸ್ಲೇ ಇಲ್ಲ, ನಿಮ್ಮ ಮಗನ ಸಾವಿನ ವಿಚಾರವನ್ನ ಯಾಕೆ ಮುಚ್ಚಿಟ್ಟಿದ್ರಿ ಅನ್ನುವ ಅರ್ಥದಲ್ಲಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನಿಮ್ಮ ಕುಟುಂಬದ ಮರ್ಯಾದೆಯನ್ನ ಅವತ್ತು ಕಾಪಾಡಿದ್ದು ಇದೇ ಮೋದಿಯವರಲ್ವಾ ಅಂತ ಕೇಳ್ತಿದ್ದಾರೆ. ಇದೆಲ್ಲವನ್ನೂ ಕೇಳಿದ ನಂತರ ನಿಜಕ್ಕೂ ಅಲ್ಲಿ ಕುಟುಂಬದ ಮಾನ ಹೋಗುವಂತಹದ್ದು ಏನಾಯ್ತು? Rakesh ಸಾವು ಲಿವರ್ ಸಮಸ್ಯೆಯಿಂದ ಆಯ್ತಾ ಅಥವಾ ಬೇರೆ ಏನಾದ್ರೂ ಕಾರಣ ಇತ್ತಾ? ಸ್ವತಃ Siddharamaiah ನವರು ಮುಖ್ಯಮಂತ್ರಿ ಆಗಿದ್ರೂ ಮಗನ ಸಾವಿನ ಬಗ್ಗೆ ಸೂಕ್ತ ತನಿಖೆ ಯಾಕೆ ನಡೆಸಲಿಲ್ಲ ಎಂಬ ಇತ್ಯಾದಿ ಪ್ರಶ್ನೆಗಳು ಹಲವರನ್ನ ಕಾಡ್ತಿರೋದಂತೂ ನಿಜ. ಈ ಎಲ್ಲಾ ಪ್ರಶ್ನೆಗಳ ಸುತ್ತಲೇ ಈಗ ಕುಮಾರಸ್ವಾಮಿ ಅವರು ಧ್ವನಿ ಎತ್ತಿದ್ದಾರೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.